ಲಕ್ಷ್ಮಿಯ, ಲಕ್ಷ್ಮಿಯ, ಜಲ್ದಿ ಬಾರ, ಫಂಕ್ಷನ್ ಐತಿ ಮನ್ಯಾಗ.
ಏನ್ರಿ?
ಬಾ, ಮಂದಿಗೆ ಹೇಳ್ಬೇಕು ಬಾರ.
ಏ ತಡ್ರಿಪ್ಪ, ಅಲ್ಲಿ ಒಲಿ ಮೇಲೆ ಇದನ್ನಿಟ್ಟೆ ನೀವೇನ ಅವಾಗಿಂದ ಅದು.
ಮೊದ್ಲೇ ನಾ ಮಂದಿ ಹೇಳಂಗಿಲ್ಲ, ಜಲ್ದಿ ಹೇಳಂಗಿಲ್ಲ, ಬಾ.
ಒಂದ್ 5 ನಿಮಿಷ ತಡ್ರಿ. ಏನ್ ಮಾರ್ರೆ ಬರೀ ಅವ್ರ್ ಕರಿ ಇವ್ರ್ ಕರಿ, ಬರೀ ಇದ ನಿಮ್ದು.
ಹೋದಕ್ ಬಾರ ಯವ್ವ, ಬಾ, ಮಂದಿ ಹೇಳಂಗಿಲ್ಲ ಬಾ. ಫಂಕ್ಷನ್ ಏನ್ ಮಾಡ್ತೀರ 500 ತಗೊಂಡು?
ಬೇಗ ಕೊಡು.
ಅಣ್ಣ, ನನಗೂ ಅಣ್ಣ.
ಅದೇ ಐತಂದ 2 ವಾರ 2 ವಾರ ತಗೊಂಡ ಅಣ್ಣ ಅಣ್ಣ ಅಂತ. ಪಟ ಪಟ ಬಾ, ಏನ್ ಹೇಳ್ತೀನಿ ಮಂದಿ ಪಟ ಪಟ ಹೇಳ.
ನಡ್ರಿ ನಡ್ರಿ, ಗಡ ಗಡ ನಡ್ರಿ.
ಏನ್ ಹೇಳ್ತೀನಿ ನಾನು? ಆ ಕಡೆ ಓಣ್ಯಾಗ ನೀ ನಡಿ, ಅಲ್ಲಿ ಹೇಳು, ನಾ ಈ ಕಡೆ ಎಲ್ಲ ಹೇಳ್ಕೊಂಡ್ ಬರ್ತೀನಿ.
ಹಾ, ನೀವ್ ಈ ಕಡೆ ಹೇಳ್ರಿ.
ಏನ್ ಹೇಳ್ತೀನಿ? ಯಾರಿದ್ರಿ ಮನ್ಯಾಗ?
ಯಾರ್ರಿ?
ಕಾಕ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ರೀ.
ಅದೇ ದೇವ್ರ ಮಾಡಿವಲ್ಲ, ಬರ್ರಿ, ಗಾಡಿ ರೆಡಿ ಐತ್ರಿ ಇಲ್ಲೇ, ಪಟ ಪಟ ರೀ.
ಹಾಂ ರೀ, ಹಾಂ, ಆಯ್ತು ಆಯ್ತು, ಬರ್ತೀನಿ. ಹಾಂ, ಆಯ್ತು ಆಯ್ತು, ಹಾಂ, ಬರ್ತೀನಿ ಬರ್ತೀನಿ.
ಹಾಂ ರೀ, ಬರ್ರಿ. ಮನ್ಯಾಗ ಯಾರದಾರ ಕರ್ಕೊಂಬರ್ರಿ, ಎಲ್ಲಾರನ್ನ ಕರ್ಕೊಂಬರ್ರಿ.
ಹಾಂ, ಆಯ್ತು ಆಯ್ತು.
ಹಾಂ,
ಯಾರದಿರ ಬೇ ಮನ್ಯಾಗ?
ಬರ್ರಿ.
ಅಮ್ಮಾರಿಲ್ರ?
ಇಲ್ರಿ, ಹೊರಗೆ ಯಾಕ್ರಿ?
ದೇವ್ರ ಮಾಡತ್ತೇವ್ರಿ ನಾವ್.
ಹಾಂ,
ಸ್ವಲ್ಪ ಮನ್ಯಾಗ ಅಮ್ಮಾರ್ನ ಎಲ್ಲಾರ್ನು ಕರ್ಕೊಂಬರ್ರಿ ನೀವು, ಲೇಟ್ ಮಾಡ್ಬೇಡ್ರಿ.
ಆಯ್ತು ಆಯ್ತು, ಬರ್ತೀವಿ. ಇಲ್ಲ ರೀ, ಬರ್ತೇವೆ.
ಗಾಡಿ ರೆಡಿ ಐತ್ರಿ ಆಗ್ಲೇ.
ಬಂದೇ ಬಿಟ್ಟೇರಿ, ಸದ್ಯ ಬರ್ತೀವಿ ನೋಡ್ರಿ.
ಅಯ್ಯ ಬೇ, ನೀನು ರೆಡಿನ ಆಗಿಲ್ಲಲ್ಲ, ದೊಡ್ಡ ದೊಡ್ಡ ರೆಡಿ ಆಗ ಯಾಕ?
ಇಲ್ರಿ, ಹುಡುಗರು ರೆಡಿ ಆಗ್ಯಾರ, ಬರ್ತಾರೆ.
ಯಾಕ ನೀ ಬರಂಗಿಲ್ಲ?
ಇಲ್ರಿ, ಬರ್ತೇವ್ರಿ, ಹುಡುಗರು ಬರ್ತಾರೆ.
ಏ ಇರ್ಲಿ ಬಾ, ಗಾಡಿ ರೆಡಿ ಐತ್ ಬಾ, ಗಾಡಿ ಎಲ್ಲ ಐತಲ್ಲೇ.
ಇಲ್ರಿ, ಹುಡುಗರ್ನ ಕಳಿಸ್ತೇವ್ರಿ.
ಗಾಡಿ ನಿಂತದ.
ಬಂದೆ ಬಂದೆ, ಬರ್ತೇವೆ ಸದ್ಯ.
ಯಾವಾಗ ಗಾಡಿ ನಿಂತದ? ಮನಿ ದೇವ್ರ ಮಾಡ್ಯಾವಲ್ಲಿ, ದೇವ್ರ ಮಾಡ್ಯಾವ, ದೇವ್ರ ಬಾ, ಬರ್ರಿ, ಎಲ್ಲ ಕರ್ಕೊಂಬರ್ರಿ.
ಪೀಸ್ ನಮ್ಮ ಆಯಿ ಜರ ಪೀಸ್ ಮತ್ತ ಮಾಡ್ಕೋ.
ಬಾ, ಯಾಕಂದ್ರೆ ಗಾಡಿ ನಿಲ್ಲಚ್ಚಿರನ.
ಹಾ, ಪಟಕನ ಬರ್ರಿ.
ನೀವು ಪರವಾಗಿ ಸೀರೆ ಉಟ್ಟು ಯಾಕೆ ಲೇಟ್ ಮಾಡತ್ತಿ?
ಪಾಪ ಒಂದ್ ಸ್ವಲ್ಪ ಚಾ ಕುಡಿದು ಹೋಗ್ಬೇಕು, ಬರ್ರಿ ಒಳಗ್ ಬರ್ರಿ.
ಬೇಡ ಬೇಡ, ಲೇಟ್ ಆಗ
ಏ ಬೇಡ, ಚಾ ಏನ್
ಒಂದ್ ಸ್ವಲ್ಪ ಚಾ
ಬೇಡ, ಲೇಟ್ ಇಲ್ಲ.
ಬ್ಯಾಡ್ರಿ, ಲೇಟ್ ಆಕೇತಿ, ದೂರ
ಮಾಡ್ತೀನಲ್ಲ.
ಮೊನ್ನೆ ಮುಂಜಾನೆ ಸುಟ್ಟು 8 ಚಾ ಇಲ್ಲ, 8 ಸಲ ಚಾ ಆಗ್ಯಾವ.
ಆಕೇತಿ ಮತ್ತೆ.
ಬಾ, ಗಾಡಿ ಪೂಜೆ ಮಾಡಿ ಚಾಲು ಮಾಡ್ಬಿಡ್ತೀನಿ. ದಾರ ಕಟ್ಟಿ ಚಂದ ಚಂದ ಕರ್ಕೊಂಡೋಗಿ ಚಂದಾಗಿ ಬಂದ್ಬಿಟ್ಟೆ ಅಂದ್ರ ಚಲೋ ಹೆಂಡತಿ ಸಿಗ್ತಾವ ನೀವು.
ಕಟ್ರಿ ಅದ್ನ ಈ ಕಡೆ ಕಟ್ರಿ.
4 ಗಾಳಿಗೆ 4 ನಿಂಬಿಕಾಯಿ ಇಡುವ, ನಿಂಬಿಕಾಯಿ ಇಡು, 4 ಗಾಳಿಗೆ ನಿಂಬಿಕಾಯಿ ಇಡು.
ಸರಿ, ಹಚ್ರಿ ಅದನ್ನ ಪಟನ್. ಹತ್ ತಗೋರಿ ಈಗ.
ಚಂದ ಹೊಡಿಪ ಗಾಡಿ ಡ್ರೈವರ್, ಏನ್ ಹೇಳ್ತೀನ? ಓ ಸರಿ, ಈ ಕಡೆ ಅಲ್ಲ,
ನನಗೆ ಯಾಕೆ ಮಾಡ್ತೀರಿ?
ಅದೇ ಮಾಡ್ದಾಗಿಲ್ಲ ಹೊಡಿ.
ಹೊಡಿಲ್ರೆ ಹೊಡಿಲ್ರೆ ಜೋರ್ಸಾಗಿ ನೋಡ್ತೀರಾ ನನ್ ಪೌರುಷನ?
ಹಾಂ ಹೊಡಿ, ಹಾಂ ಹಾಂ ಹೊಡಿ. ಆ ಕಾಯಿಗೇನು ತ್ರಾಸ ಆಗಂಗಿಲ್ಲ, ಸ್ವಲ್ಪ ಹೋಗಿ ತಿನ್ನ ಅಂದ್ರೆ ತಿನ್ನೋದಿಲ್ಲ, ಏನಂತಾರಲ್ಲ ಕಾಯಿ ಅಂತ ಇರ್ತಾವ, ಹೊಡಿ.
ಅದ್ ಎಂತ ಕಾಯಿ ತೊಗೊಂಬಂದಿರಿ ನೀವೇ? ಒಂದ ಏಟಿಗೆ ಹೊಡಿಬೇಕಿತ್ತು, ಅದು ಹೊಡಿಲೇ ಇಲ್ಲ. ವಾ ತಾಯಿ, ನನ್ ಮರ್ಯಾದೆ ಕಾಪಾಡವ್ವ.
ನೀ ತಿನ್ನಂದ್ರೆ ತಿನ್ನಂಗಿಲ್ಲ, ನಾನು ಕಾಯಿ ಹೊಡಿಯಕ್ ಬರಲ್ತಲ್ಲ ನೀನು.
ಎಂತ ಕಾಯಿ ತಂದಿರೋ ನೀವು? ಹೊಡೆದ್ ತೋರ್ಸ್ರಿ, ಹೊಡೆದ್ ತೋರ್ಸ್ರಿ.
ಕಾಯಿ ಏನಾಗ ಅದಕ್ಕೇನು ಕಾಯಿಗೆ? ಹಾ ನೀನ
ಯಪ್ಪ, ತಲಿನ ಗುಂಡ್ಕಲ್ಲದು.
ಕುಡಿಯ, ಇನ್ನೊಂದು ಕುಡಿ, ನಿನ್ ಜೊತೆ ಸೇರಿ ನೀರು ಕುಡಿ. ಯಾ ಮಾಡು.
ಆತ್ ತಗೋರಿ, ಎಲ್ಲ ಮುಗೀತು.
ಇಡು ಆ ಕಡೆ ಈ ಕಡೆ ಇಡು. ನೀ ಏನು ಕಾಯಿ ಹೊಳ್ಯಾಗಿ ಡೀಸೆಲ್ ಹಾಕ್ಬೇಕ್ರಿ ಈಗ. 500 ಸಾಕ್ರೆ? ದೂರ ಐತ್ರಿ ದಾರಿ. ನಡೀತದ್ರೆ? ಐತಿನ ಐತೇನ್ರಿ? ಹಾಕ್ಸ್ಬಿಡ್ರಿ ಡೀಸೆಲ್, ಹೂವು ಹಾಕ್ಸ್ಬಿಡ್ರಿ.
ಮಳೆ ಪಳಿ ಬರ್ತೈತೆ, ಜಲ್ದಿ ನಡ್ರಿ ಹೋಗೋ.
ಅದೇ ಹೇಳಿ, ನಮ್ಮ ಓಣ್ಯಾಗ ನಮ್ಮ ಮಂದಿನೇ ಹೇಳಾಗಿಲ್ಲ, ಏನು ಮಾಡಿ ಹೇಳಣ. ಹತ್ರ ಹತ್ರ ಅಡಿ ಹತ್ತು ಬರ್ರಿ ಬರ್ರಿ ಹತ್ರ ಹತ್ರ ಮ್ಯಾಗ ಹತ್ರ. ಹ್ಞೂ ಹತ್ತ ಸೊಕಸ ಹತ್ತ. ನಿಮ್ಮ ಅವ್ವದ ಇಡೀ ಒಲೆ ಅಲ್ಲಿ ಹ್ಯಾಂಗ ನಿಂದಿರ್ತಾನ ಯಾರು?
ವಯಸ್ಸಿನಾಗ ಎಷ್ಟು ಕಂಪೌಂಡ್ ಹಾರಿರ್ಬೇಕತ್ತಿ ಮತ್ತೆ.
ಹ್ಞೂ ಮಲೆ ಮೊದ್ಲೇ ಡೇಂಜರ್ ನಾವು ಹೊಡಿತಾನೆ ನಾಯಕ.
ಬಶ ಒಂದ್ 30 ಕಿಲೋ ಮರಿ ತಂದಿರ್ತಾನ.
ಎಂತ ಜಿಬ್ ಬಡಿಸಿ ಮುಂದೆ ಹೇಳತ್ವಲೆ.
2 ತಿಂಗಳು ಮರಿ ತಂದ್ರೆ
ರೊಕ್ಕ ಎಲ್ಲ ಬಂದವಂತ.
ಆದ್ರೂ ಮಂದಿನ ಭಾಳ ಕಮ್ಮದ.
ಓ ಸರಿ, ಸ್ವಲ್ಪ
ನಮಗೆ ಬಂದಲ್ಲ.
ಈ ಕಡೆ ಮಾತಾಡಕತ್ತಿ.
ಇಕ್ಕಿ ಏನ್ರಿ ಇನ್ನ 2 ಫೂಟ್ ಹೈಟ್ ಇದ್ಲಂದ್ರ ನಾನೇ ಓಡ್ಸೊಂದ್ ಹಾಕಿದಕಿನ.
ಮುಖ ನೋಡ್ಕೊಂಡ್ ಮಾತಾಡ, ಸೀದಾ ಮಾತಾಡ. ಕರಿ ಹಗಣಾಗೈತಿ.
ಇರ್ಲಿ ತಗೋ ಮಾಮ ಇದೀನಿ, ಏನ್ ಹಾಕದ?
ಬಿಡಪ್ಪ, ನಾ ಹಾಕಿನ ಹುಳು ಕೆಲಸ
ಅಪ್ಪ, ನಮ್ಮ ಮಾಮನ ಮಗಳದಪ್ಪ.
ನಿನಗೆ ಬಿದ್ದಿಲ್ಲ ನನಗೆ.
ಬೇಡ್ರು ಅಲ್ಲೇ ಎಲ್ಲಿ ಹೋದಲ್ ಬಂದ ನಿಮ್ದು ಏನು ಇದ್ದಿದೆ ಏನ್ ಕಿರಿಕಿರಿ.
ಮತ್ತೆ ನೋಡ್ರಿ ಅವ್ರ ಹೆಂಗ್ ಕಾಡ್ಸಾಕತ್ತಾರ.
ಯಾರವ?
ಅಲ್ಲಿ ನಿಂತಾರ ನೋಡ್ರಿ.
ಏ ಯಾವ ಒಲೆಯವ?
ಏ ಯಾರ ಮತ್ತೆ?
ಅಲ್ಲ, ಏನ್ ನೋಡ್ರಿ, ಏನ್ ಮಾತಾಡ್ತೀವಿ ಒಲೆ?
ಇರ್ಲ, ನೀನು ಸಣ್ಣ ಇದ್ದಾಗ ಮಾಡಿಲ್ಲ ನೀವೆಲ್ಲ. ಇಲ್ಲ ಮತ್ತೆ ನಮ್ಮ ಅತ್ತೆ ಮಗಳ, ಅತ್ತಿ ಮಗಳ ಕಾಡಿಸ್ಲಾರ ಯಾರಿಗೆ ಕಾಡಿಸ್ತಾರ?
ಅಲ್ಲ, ನಿಮ್ಮ ಅತ್ತಿ ಮಗಳಿದ್ರ ಏನು ಬಾಜಾರ್ನಾಗ ಹೆಂಗ್ ಬೇಕಂಗ್ ಅಲ್ಲ, ಅವ್ ಮನ್ಯಾಗಪ್ಪ ಅವು ಎಲ್ಲ.
ಸುಮ್ಮ ಮಜಾಕ್ ಮಾಡಾಕತ್ತೀನಿ ಅತ್ತೆ ಮಗಳ. ಹಂಗೆ ಅಂತಾಳೆ.
ಇಲ್ಲಿ ಬರೇ ಮಂದಿ ಮುಂದೆ ಕರಿಯಾಗಿರಿ ಆತಾಳ. ಒಳಗ್ ಸಂಜೆ ಹೋಗೋದಂದ್ರ ಎಲ್ಲ ಮಾಮ ಲವ್ you love you ಆತಾಳ.
ಏ ಕರಿಯ, ನೀ ಯಾಕೆ ನಡು ಮಾತಾಡ್ತಿ?
ಸಾಕ್ ಬಿಡು, ಸಾಕ್ ಬಿಡು, ಇಲ್ಲೆಲ್ಲ ಮಂದಿ ಮುಂದೆ.
ಹೇಳ್ತೀನಿ ಅವನಿಗೆ, ಇರ್ಲಿ ಹೇಳ.
ಇಲ್ಲಿ ಮಂದ್ಯಾಗ ಕರೆ ಹಚ್ಚಾಳ, ಅಲ್ಲಿ ಮನ್ಯಾಗ ಹೋಗೋಣ ಯಾಕೆ ನಾತಾಳ?
ಯಾಕನಲ್ಲ?
ಹೇಗ್ ಹಾಕತ್ತಾಳ, ಲವ್ ಆತಾಳ.
ಮತ್ ನೀನೇ ಹೇಳ್ತಿ.
ಸೋದರ ಮಾಮ ಇದ್ರ ಮನ್ಯಾಗ ಬಂದ್ ಮಾತಾಡಂತ ಹೇಳ ಅವನಿಗೆ.
ಬಾರೋ ಮರಿ, ಎಷ್ಟೊತ್ತನ ಮರಿ ಪರಿ.
ಏನು ಮರಿದು?
ನಾ ಹೇಳಿಲ್ಲ, ಅವ ಬಾರಿಕಾಲ್ ನೋಡ್ಕೊಂಡ್ ಬಂದಿಲ್ಲ.
ನಾ ಮೊದಲೇ ಹೇಳಿನಿಲ್ಲ ನನಗೆ, 2 ತಿಂಗಳು ಮರಿ ತಂದಿರ್ತಾನೆ ಅಂತ ತಿಳಿಸಿದ್ರೆ.
2 ತಿಂಗಳ ಈಗ ಹುಟ್ಟಿರ್ಬೇಕು ಅದು, 4 ದಿನದ.
ಏನೋ ಒಂದ್ 5 ಕಿಲೋ ಐತೇನೋ ಅದು?
5 ಕಿಲೋ?
ಅಲ್ಲಿ ಹೋಗಿದ್ ಕುಪ್ಪೆಗಿಲ್ಲ, ಎಲ್ಲಿ ಬಿ ಹತ್ತ ಬರೀ.
3-3.5 ಕಿಲೋ ಐತದ.
ಮನೆಗೆ ತೆಗೆದು ಬಿಡ್ತಾನ ಒಂದ್ 5 ಕಿಲೋ. ನಾಳೆ ಬೀಗರು ಬರ್ತಾರ, ಅವ್ರು ಬರ್ತಾರ ಅಂತೇಳಿ.
ಹಾಂ ರೀ ಮಾಮ, ಹತ್ರ ಸಾವಕಾಶ ಹತ್ತು.
ಕಳಿಸ್ಬಿಡುವ ನೀನು.
ಕೆಲಸ ಮಾಡಲ್ಲ.
ಮೊದಲೇ 4 4 ಪ್ಲೇಟ್ ತಿಂತಾವ ನೋಡ್ದ, ಕಾಲಲ್ಲಿ ಮ್ಯಾಗ ಇಡ್ತಾನ ನೋಡು.
ನಾ ಬೈಕ್ ಮೇಲೆ ಬರ್ತೀನಿ ದೋಸ್ತರು ಕೂಡ.
ಹತ್ತಲ್ಲೇ ಬೈಕ್ ಹತ್ತ, ಬೈಕ್ ಹತ್ತು.
ಎಲ್ಲ ಯಾಕೆ ನಿಂತೀರಿ? ಕುಂದ್ರಿ ಕುಂದ್ರಿ. ಯಾವ
ಎಲ್ಲ ನೋಡಪ್ಪ, ಇದು ಆಡೆಲ್ಲ ಹೇತ್ ಬಿಟ್ಟತ್ ನೋಡಲ್ಲ.
ಆಡ್ ಹೇತ್ ಬಿಟ್ಟದ.
ಗಟ್ಟಿ ಹಿಡ್ಕೊಂಡು ಬಿದ್ದ ಗಿದ್ದಿತ್ತು ತಳ್ಕೊಂಡ್ರಿ.
ಇಲ್ಲ ಇಲ್ಲ, ಹಿಡ್ಕೊಂಡಿ ನಾನು. ಏನ್ರಿ ಈ ವಯಸ್ಸಾಗ ಗಟ್ಟಿ ಹಿಡ್ಕೊಂಡ್ ನಿಂತಿರಲ್ಲ, ಗಟ್ಟಿ ನೀವು.
ಗಟ್ಟಿರಬೇಕು, ಗಟ್ಟಿರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ.
ಹೌದ್ರಿ.
ಹಾ.
ಸೌಮ್ಯ, ಇಲ್ಲಿ ಏನ್ ಕಡೆ ಆತತ್ ನೋಡ ಒಂದ್ ಸ್ವಲ್ಪ. ಇಲ್ಲಿ ಎಟ್ಟತನ
ಏನೂ ಇಲ್ಲ ಅಕ್ಕ.
ಕಡೆ ಸಂಧ್ಯಾಗ ಇಲ್ಲಿ ಇಲ್ಲ ನೋಡಿ, ಇಲ್ಲಿ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ, ಇಲ್ಲಿ ಏನಾಗಿಲ್ಲ.
ನೋಡು ಚೆನ್ನಾಗಿ.
ಏನಾಗಿಲ್ಲ ಬಿಡಕ್ಕ.
ಆಕಿಗೆ ಕಾಣಿಸೋ ನೀರು ನೋಡವ, ಇಲ್ಲಿ ಏನ ಕಡೆ ಆಕತ್ತತ್ ನೋಡಿ ಎಟ್ಟತನ ಆತ.
ಏನಾಗಿಲ್ಲ ಬಿಡಕ್ಕ.
ಇಲ್ಲಿ ನೋಡಿ ಇಲ್ಲಿ.
ಅಯ್ಯ, ಹೊಸ ಚೈನ್ ಯಾವಾಗ ತಗೊಂಡೆಕ್ಕ? ಎಷ್ಟ್ ಕೊಟ್ಟಿ?
ನಿಮ್ಮ ಮಾಮ ಮಾಡ್ಸ್ಯಾನವ ಮನೆ.
ಹೌದ, ಚಲೋ ಅದ ನೋಡು. ಎಷ್ಟ್ ಬಿತ್ತ?
ಅಯ್ಯೋ, ಏನೋ 916 ತವಾ.
ಹೌದಾ?
ಏನೋ 75,000 ರೂಪಾಯಿ ಆತ್ ನಿಮ್ಮ ಮಾಮ ತಂದಾನ.
ಮಸ್ತ್ ಅದ ನೋಡು.
ಚಂದ ಐತಿ.
ಬಾಳ್ ಚಲೋ ಅದ.
ಯಾವ ಹರಕೆ ಹೊತ್ತಿದ್ದೀವ?
ಏ, ಇದು ಮದಿವೆ ಆದ್ಮೇಲ್ರಿ, ಒಂದ್ ವಾರ ಆದ್ಮೇಲೆ ಹರಕಿ ಹೊತ್ತಿದ್ದೆ. ನನ್ ಗಂಡ ನಾನ್ ಹೇಳ್ದಂಗ್ ಮಾತ್ ಕೇಳಿದ್ರ ಬಂದ್ ಒಂದ್ ಬ್ಯಾಟಿ ಹೊಡಿಸ್ತೀನಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದೆ.
ಬೇಡ್ಕೊಂಡಿದ್ಯಾ? ಅಯ್ಯವ್ವ, ಹೌದಲ್ಲ ಇವ. ಈಗ ಬೇಡ್ಕೊಂಡು ಎಲ್ಲ ನಿನ್ನ ಮಾತು ಕೇಳ್ತಾನ ನೀಗ?
ನಾ ಹಾಕಿದ್ ಗೆರೆ ದಾಟಂಗಿಲ್ಲವ.
ದಾಟಂಗಿಲ್ಲ. ಬೇಷ್ ಬಿಡ ಇವ.
ಮೊನ್ನೆ ನೈಟಿ ಹಾಕು ಅಂದ್ರ ನೈಟಿನ ಹಾಕೊಂಡ್ಬಿಟ್ಟಿದ್ದ.
ನೈಟಿ ಹಾಕೊಂಡಿದ್ದ? ಅಯ್ಯವ್ವ, ಅಲ್ಲ, ನೈಟಿ ಹಾಕೊಂಡಿದ್ದ ಅಂದಿವ, ಒಂದ್ ಡ್ಯಾನ್ಸ್ ಮಾಡು ಅನ್ಬೇಕಾ ಇಲ್ಲ ರೆಕಾರ್ಡ್ ಹಾಕಿ? ಹಾ.
ಇಬ್ರ ಇದ್ದ ಬಾಳ್ ಚಲೋ ಮಾಡ್ತಾರ ಡ್ಯಾನ್ಸ್.
ಡ್ಯಾನ್ಸ್ ಮಾಡ್ತಾರ? ಏವ ಬಿಡಿಯವ್ವ. ಹಾ, ಡ್ಯಾನ್ಸು ಮಾಡ್ತಾನ ಅಂದಂಗಾತು.
ಹಾ, ಎಲ್ಲಾ ಮಾಡ್ತಾರ, ಇಂತದ್ ಬರಂಗಿಲ್ಲ ಅನ್ನಂಗಿಲ್ಲ, ಹೇಳ್ದಂಗೆಲ್ಲ ಕೇಳ್ತಾರ ನೋಡ್ರಿ ಅವ.
ಕೇಳ್ತಾರ?
ಮೊನ್ನೆ ರೀ ಕುಡ್ದು ಬಂದಿದ್ನ, ಡ್ಯಾನ್ಸ್ ಮಾಡು ಅಂದೆ, ಭರತನಾಟ್ಯ ಮಾಡಿದ, ಕುಚಿಪುಡಿ ಮಾಡಿದ, ಕಥಕಲಿನೂ ಮಾಡಿದ.
ಕಥ ಕಥ ಕಲಿ?
ಹಾ.
ಕಥ ಕಥ ಕಲಿ ರೇವಾ?
ಮತ್ತೇನ್ರಿ?
ಕಲಿ ಅದು.
ಹೌದಾ? ಹಾ, ಅದನ್ನು ಮಾಡಿದ.
ಯವ್ವ, ನಂದು ಕಂಡಾಪಟ್ಟಿ ರೊಕ್ಕ ಬರೋದವ ಹೊಲ ಮನಿದು, ಗಂಡ ಮನಿದು. ನಮ್ಮ ಅತ್ತಿ ಕೊಡವಲ್ಲ ಅನ್ನಕತ್ತಾಳ, ನಾನು ಬಿಡೋದಿಲ್ಲ ಅನ್ನಕತ್ತೇನಿ. ನನಗೂ ಮಕ್ಳು ಮರಿ ಅದಾವ, ನಾನು ದೇವ್ರಿಗೆ ಬೇಡ್ಕೋತೀನವ. ನಾನು ಹೊಲ ಮನಿ ರೊಕ್ಕ ಅಂತಂದ್ರೆ ನಾನು ಒಂದು ಕೋಣ ಕೊಡ್ತೀನಿ, ಬೇಡ್ಕೋತೀನಿ ನೋಡು.
ಬೇಡ್ಕೋರಿ, ಒಳ್ಳೇದಾಯ್ತು, ಚಲೋ.
ಹೌದಾ ಯವ್ವ, ನಾನು ಬೇಡ್ಕೊ.
ನಾನು ಈಗ ದೇವ್ರಿಗೆ ಬಂದಿನಲ್ಲಕ್ಕ, ಬೇಡ್ಕೊಂಡು ಹೋಗ್ತೀನಿ ದೇವ್ರಿಗೆ.
ಹಾ.
ನನ್ನ ಗಂಡಗಳು ಇಬ್ರು ಹೇಳ್ದಂಗೆ ಕೇಳಿದ್ರೆ ನಾನು ಆನಿನ ಕೊಡ್ತೀನಿ.
ಆನಿನೇ ಕೊಡ್ತೀಯ?
ಆನೆ ಕೊಡ್ತೀಯ?
ಮತ್ ನಾನು ಇಬ್ರು ಗಂಡಗಳು ಅದಾರಲ್ಲ, ಹೇಳ್ದಂಗೆ ಕೇಳ್ಬೇಕಿಲ್ಲ ಅವ್ರು.
ಓಹೋ, ಇಬ್ರು.
ನೀವೇನ್ ಕೊಡ್ತೀರಿ ಬೋಗನ್ಯಾರ ಇಬ್ರು ದೇವ್ರಿಗೆ ಬಂದ್ ಬೇಡ್ಕೋರ್ ಚಂದಂಗೆ.
ಬೇಡ್ಕೊತೀವಕ್ಕ. ನನಗೂ ಚಲೋ ಕಾಣಿಸಿದ್ನಂದ್ರ ನಾನು ಒಂದ್ ಮರಿ ಕೊಡ್ತೀನಿ.
ಹೌದಾ?
ನನಗ ಸಲ್ಮಾನ್ ಖಾನ್ ಸಿಕ್ಕ್ರ ನಾ ನನ್ನಷ್ಟು ಮರಿ.
ನಮಗೂ ಒಂಜರ ಯಾರ ಪಟ ತಗೋರಲ್ಲ.
ಬಾಯಾಗ ಹಲ್ಲಿಲ್ಲ ಒಂದ್ ಹಲ್ಲ.
ಬಾಯ್ ನಾಲ್ ತಗೊಂಡು ಏನ್ ಮಾಡ್ತೇನೆ ನಾವು?
ಹಾಂ ಸರಿ, ನೀರು ಹಾಕಿರಲ್ಲ? ನಿಮ್ಮ ಮ್ಯಾಗ ನಂಬಿಕೆ ಇಲ್ಲ, ಪೀಸ್ ಕಿಸಿದಾಗ ಇಟ್ಕೊಂಡ್ರಿ ನೀವು.
ತಗೊಂಬರ್ರಿ.
ಏನ್ ಬೇಕು ಎಲ್ಲ ತರಿಸ್ತೀನಿ. ಅಡಿಗೆ ಮಸ್ತ್ ಆಗ್ಬೇಕು, ಏನ್ ಹೇಳ್ತೀನಿ, ನೆನೆಸ್ಬೇಕು ಮಂದಿ.
ಕೈ ಕೈ ನಾರ್ಬೇಕು ಮುಂಚೆ ಹಂಗ್ ಮಾಡ್ತಾರೆ.
ಮಂದಿ ನೆನ್ಸಂಗ್ ಮಾಡ್ರ.
ಬೋಗಣಿ ಹಾಕ್ತಾರ, ಬೋಗಣಿ ಬೋಗಣಿ ಹ್ಯಾಂಗ್ ಮಾಡ್ತೀವಿ?
ಅವ್ರಿಗೆ ಕೊಟ್ಟು ಕಳಿಸ್ತೀನಿ, ಚಲೋ ಮಾಡ್ರಿ ಅಡಿಗೆ.
ಚಲೋ ಮಾಡ್ರಿ. ಲಾಸ್ಟ್ ಟೈಮ್ ಆದಾಗ ನೀವು ಖಾರ ಭಾಳ ಹಾಕ್ಬಿಟ್ಟಿದ್ರಿ. ಲಘು ಲಘು ಮಾಡ್ರಿ, ಭಾಳ ಜನ ಬಂದಾರ ಅಲ್ಲಿ ಕಾಯ್ಲಿಕತ್ತಾರ. ಮುಗಿಸ್ರಿ ಪಟ್ಟನ. ಒಟ್ ಚಲೋ ಇರ್ಬೇಕು ನೋಡ್ರಿ ಎಲ್ಲ.
ಬರೋಬ್ಬರ ಹಾಕಿಲ್ಲ ಮರ, ಸ್ವಲ್ಪ ಕಮ್ಮಿ ಐತ್ ನೋಡಕ.
ನನಗೆ ಏಟಾಕು ದುಡ್ಡು ಒಮ್ಮರ ಮಟನ್ ಮನ್ಗಂಡಿಗೆ ಸುಕ್ಕ.
ಎಷ್ಟು
2.5 ಕೊಟ್ರೆ ನೀನು ದೀಡ್ ಕೊಡ್ತಾನ ಅವ್ನು. ಬರೋಬ್ಬರಿ ಮಾಡುವಾಗ ತಡಿ ಅವ್ನು.
3 ಕೊಟ್ರೆ ಆಯ್ತು.
ಮಾತೇ ಬರತ್ತಿಲ್ಲ ಅಷ್ಟು.
ಮಟನ್ ಭಾರಿ ತಿಂದಿಲ್ಲ.
ಮಟನ್ ಹಂಗೆ ಅದ.
ನಾ ಬುಡ್ಡೆ ಸಾಬ್ ಕಡ್ದನ. ಹ್ಞೂ
ಮರಿ ಭಾರಿ ಇತ್ತು.
ಒಂದು ಕ್ಯಾರಿ ಬ್ಯಾಗ್ ಸ್ವಲ್ಪ ಪೀಸ್ ತಗೊಳ್ಳೋ, ಮನೆ ಹೋಯ್ತೀನಿ.
ಹೋದಲ್ಲಿ ಬಂದಲ್ಲಿ ಸ್ವಲ್ಪ ಚೇಂಜ್ ಇರ್ರಿ. ಅಯ್ಯೋ ಪಾಪ ಸಾಲ ಪಾಲ ಮಾಡಿ ಮಾಡಿರ್ತಾರ.
ಇಲ್ಲ, ಮನ್ಯಾಗ
ಮನೆಗೆ ಹೋಯ್ತೀನಿ, ಮೊಮ್ಮಕ್ಳಿಗೆ ಹೋಯ್ತೀನಿ, ಚಿಗ ಹೋಯ್ತೀನಿ.
ಮನ್ಯಾಗ ಅಡಿಗೆ ಮಾಡ್ಸಿಲ್ವತ್ತ.
ಮನೆ ತಿಂದು ಹೋಗೋದಪ್ಪ.
ಅದು ದೋಸ್ತ.
ಹ್ಞೂ.
ಏನು ಹೇಳು?
ಹ್ಞೂ.
ಬ್ಯಾಟಿ ಮಾಡಿದ್ದು ಊಟ ಭಾರಿ ಇರ್ತೈತಿ.
ರೊಟ್ಟಿ ಕಡಕ್ ರೊಟ್ಟಿ, ಬಿಸಿ ಬಿಸಿ ಸಾರ.
ರೊಟ್ಟಿ ಮಾಡ್ಸಿರಲ್ಲ ಮತ್ತೆ.
ಹ್ಞೂ, ಮನೆ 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 ಹಿಂಟು ಹಂಚನವ.
ಅಲ್ಲೋ ನಿಮ್ಮ ಏ ನಾನು ಬಿಟ್ಟೆ ಬಂದಿರ್ಲ.
ಮತ್ ಮನೆ ತಗ ಹೋಗಿದ್ದೆ, ಮನ್ಯಾಗ ಇದ್ದಿದ್ದಿಲ್ಲಲ್ಲ.
ಹ್ಯಾಂಗ ಹೋದೆ ನೀವು?
ತಪ್ಪಾಯ್ತು ಹೇಳ್ರಿ, ಬರ್ರಿ ಪೂಜೆ ಮಾಡ್ತೀವಿ ಬರ್ರಿ.
ಊಟ ಮಾಡಮನ್ರಿ.
ಯಾಕ?
ಟೈಮ್ ಆಯ್ತ್ರಿ, ಮಳಿ ಗಾಳಿ ಹೇಳಕ್ ಬರಲ್ಲ.
ಆಯ್ತು, ಪೂಜೆ ಪೂಜೆ
ಪೂಜೆ ಮುಗಿಸ್, ಮೊದಲು ಪೂಜೆ ಮುಗಿಲಿ.
ಮಾವನೇ ಅಡಿಗೆ ಮಾಡೋದು ರೆಡಿ, ಹೇಗೆ ಮಾತಾಡ್ತಿ ನೀ? ಪೂಜೆ
ಮನೆ ಯಾಕೆ ಬಿಟ್ಟು ಬಂದಿರಿ ನೀವು?
ಮನೆ ತಗ ಹೋಗಿದ್ದು ಅಣ್ಣ, ಮನ್ಯಾಗ ಇದ್ದಿದ್ದಿಲ್ಲ ಯಾರು.
ನೋಡ್ಬೇಕಲ್ಲಿ ಸಂಡಾಸ್ಕದ ಹೋಗಿರ್ತೇವೆ.
ಮನೆ ತಗ ಬಂದಿದ್ದಪ್ಪ, ಯಾರ ಸಲ ಹೋದ್ರದೆ?
ಕಿಮ್ಮತ್ತಿಲ್ಲ ಹಿರಿಯರಂದ್ರೆ ನಿಮ್ಗೆ.
ನೀ ಬ್ಯಾಡತ್ತೆ ಬಿಟ್ಟು ಬಂದಿದ್ದೆ ನಾವ್ ಅಲ್ಲಿ.
ಯಾಕೆ ಹೋಗಿದ್ವ ದೊಡ್ಡ ಬಾರಿ ನಿಮ್ದು.
ಏ ಬರ್ರಿ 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 ಅಣ್ಣಾರ್, ಹಂಗ್ ಮಾಡ್ಬೇಡ್ರಿ ಬರ್ರಿ.
ಏ ನನ್ ಗಂಡ ಹೇಳುವ ಮೊದ್ಲ
ಏ ಬರ್ರಿ ಬ, ಏ ನಿಮಗೇನ್ ತಿಳಿತಿದ ಇಲ್ಲ ಹೆಂಗ್ ಮಾತಾಡ್ಬೇಕು ಬಂದವ್ರ ಹತ್ರ ಅಂತ ಹೇಳಿ. ಏ ಬರ್ರಿ ನೀವ್ ಬರ್ರಿ, ನಾ ಬರ್ರಿ, ನಾ ಹೇಳ್ತೇನ್ ಬರ್ರಿ,
ಕಿಮ್ಮತ್ತಿಲ್ಲ ನಮ್ಗ.
ಬಾ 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 ಬಾ, ಇಲ್ಲಿ ತಗ ಬಂದಿ ಬಾ, ತಿಂದು ಹೋಗು.
ನಾ ಹೇಳ್ತೇನ್ ಬರ್ರಿ.
ದೇವ್ರಿಗೆ ಬಂದು ಸೆಟ್ಕೊಂಡು ಹೋಗ್ಬಾರ್ದು.
ಮಾತಾಡ್ಸ ಕೆಲ್ಸ ಮನ್ಯಾಗ
ದೇವ್ರು ಒಳ್ಳೇದ್ ಮಾಡ್ತಾನೆ, ಬರ್ರಿ ಹಂಗ್ ಮಾಡ್ಬೇಡ್ರಿ.
ನಿಮಗೇನ್ ತಿಳಿತಿದ್ದಿಲ್ರಿ ಬಂದವ್ರ ಹತ್ರ ಹೆಂಗ್ ಮಾತಾಡ್ಬೇಕಂತ ಹೇಳಿ ಗೊತ್ತಾಗಲ್ಲ ನಿಮ್ಗ?
ಅಡಿಗೆ ಭಾಳ ಚಲೋ ಕಳ್ಸ್ಬಿಡ್ರಿ.
ಇರ್ಲಿ ತಗೋರಿ, ನಾ ಹೇಳೇನ್ ತಗೋರಿ.
ಅಲ್ಲ ಅಣ್ಣ, ನಮ್ಮ ಮನೆ ತಗ ಬಂದಿದ್ದೆ, ಅವ್ಳು ಹೆಂಗ್ಯಾಕ್ ಮಾಡ್ತೀನಿ? ನಮ್ಮವಾಗಿ ನಮ್ಮ ಅಣ್ಣ ತಮ್ಮರೇ ಬಡಿತಿರಲ್ಲ ನಮಗ, ಹೆಂಗ್ಯಾಕ್ ಮಾಡಾತಿ?
ಬೇಕು ದೊಡ್ಡವ್ರು ಮರ್ಯಾದೆ ಕೊಡು ಕಲಿ ಮೊದಲ.
ಏನ್ ಮರ್ಯಾದೆ ಕೊಡೋಗ ಅಣ್ಣೆ?
ಹಾ ಹಾ, ಕುರಿ ತಂದಿ, ನಾನು ಬಿಟ್ಟು ತಂದಿ.
ಮನೆ ತಗ ಬಂದಿದ್ದೆಪ್ಪ. ಕಾಕ ನಡಿ, ಓ ನಿಂದೇನು ಮರೆ ಆ ಕಡೆ ತಗೋ ಹೋರಿ. ಏನ ಆ ಕಡೆ ಎಲ್ಲರೂ ಹಾಗೆ ಕಾಡ್ತಿರ್ಲ. ಇದು
ಅದು ಕಾಯಿಗೆ ರೊಕ್ಕ ಏನ ಬೇಕಂದಿದ್ರಪ್ಪ, ಅದಕ್ಕೆ ಕೊಡ್ತೀರ ಅಂತ ಕೇಳ್ಕೊಂಡೆ. ಕಾಯಿಗೆ ರೊಕ್ಕ ಕಮ್ಮಿ ಕಾಕ ಏನು ಒಪ್ಪತ್ತು ಗಿಪ್ಪತ್ತು ಹೊಟ್ಟೆ ಹಾಕೋರು ಏನಾಗೋದಿಲ್ಲ, ಅನ್ನ ಮಾಡಿರ್ತಾನ. ಏ ನಿಮ್ಮ ಇದು
ಮನೆ ತಗ ಬಂದಿನೋ ಅಣ್ಣ, ಹಿಂಗ್ ಬಿಟ್ಟೋಕೆ ನಮ್ಮನ್ನ?
ಸ್ವಲ್ಪ ಹಿರಿಯರ ಕೈಯಾಗ ಕಾರವಾರ ಕೊಡ್ಬೇಕಂತ ಗೊತ್ತದ ನಿನಗ?
ನೀನೇ ಮಾಡ್ಯಲ್ಲ ಹಿಡಿದಿನ ಕಾರ್ಬಾರ.
ಹಾ,
ಕಾರ್ ಒಂದ್ ಕಂಬಿದ್ದತ್ತು.
ನನ್ನ ಕೈ ಏನೂ ಇಲ್ಲ, ಇಸ್ಕೊಂಡ್ ಕಡೆ ನಡಿ.
10 ರೂಪಾಯ್ದಾಗ ಏನು ಬರ್ತದ ನೀನ? 6 ರೂಪಾಯ್ದಾಗ
ಇದು ರೊಟ್ಟಿ ರೊಟ್ಟಿ ಕಂಬಿದು
ಹಿಂಗ ರೊಟ್ಟಿ ತಗೋ.
ರೊಟ್ಟಿ.
ಹ್ಮ್ ಹ್ಮ್ ಏ ಹೋಗಲ್ಲ, ಅದೇ ಮಾಡ್ಕೋ ಹೋಗು.
ಇದು ಅದು ಏನಾದ್ರು ಮಸಾಲೆ.
ಪ್ಯಾಕೆಟ್ ಕೊಟ್ಬಿಡು ಒಲೆ ಹಂಗ
ಹಾ ಕೊಡ್ತೀನಿ ಪ್ಯಾಕೆಟ್.
ಕುರಿಗೆ ಮೇವು ತರ್ಬೇಕತ್ತಾರೆ ಏನ?
ಕೊಡು.
ಹಾ ಬೇಡ, ಕುರಿ ಅದಕ್ಕೆ ಮೇವ ಅದು ಆರು ಕೊಯ್ಯಾಕತ್ತೀನಿ, ಕುರಿ ತಗೊಂಡ್ ಕೇಸ್ ಮಾಡಿಸಿ ಮಗ. ನೀ ಏನಾದ ನನ್ನ ನಮ್ಮ ಅಣ್ಣದಿ,
ಏ ಬಿಡ್ರಿ ಹೋಗ್ಲಿ, ಏನ್ ಮಾತಾಡ್ತೀರಿ ನೀವು? ಬಂದವ್ರ ಹತ್ರ ಹೆಂಗನ ಮಾತಾಡೋದು?
ನೀ ಯಾಕೆ ಕೊಡ್ತೀನಿ ಮಾತಾಡೋದು ನನಗೆ?
ಬಿಡ್ರಿ ಅದ್ ನಿಲ್ಗೆ. ಮತ್ ಹೆಂಗ್ ಮಾತಾಡೋದು ಬಂದವ್ರ ಮುಂದೆ?
ತಪ್ಪು
ಈಗ ಮಾತ ಮನ್ಯಾಗ ಕಲ್ಸ, ನೀ ಮನ್ಯಾಗ ಮಾತ್ರ.
ನಾನೇ ದೊಡ್ಡ ಕೋಣೆ ಅಂತ ಹೇಳಂಗಿಲ್ಲ, ಮನೆಗೆ ಹಿರಿಯವ
ಹಾ,
ಇರ್ಲಿ ಇರ್ಲಿ,
ತಾ ಬಿಟ್ಟೋಕ ನಡುವ.
ಒಂದ್ ಸ್ವಲ್ಪ
ಸುಧಾರ್ಸ್ಕೋರಿ, ಇರ್ಲಿ ಈಗ.
ನಾ ಒಬ್ಬನೇ
ಹೇಳೋದು ಕೇಳೋದು ಬೇಕಿಲ್ಲ ಸ್ವಲ್ಪ.
ಹಾ
ಒಬ್ಬನೇ ಮಾಡಾಕತ್ತೀನಿ, ಕಾರಣ ಒಬ್ಬನೇ ಮಾಡಾಕತ್ತೀನಿ.
ಹಾ ಹಾ, ಏಯ್ ಮಾತಾಡ ಒಲೆ ಹಾಕಿ ನೋಡಿ ಎತ್ತ
ಅಣ್ಣ ಹತ್ತಿವ ಎಲ್ಲಿತ್ತು ಅಣ್ಣ ಇವ ಅಣ್ಣ ಕೆಲ್ಸಕ್ಕೆ
ಏ ಇರ್ಲಿ ಬಿಡ್ರಿ ಸಾಕ್.
ಹಾ,
ಏ ಸಾಕ್ ಬಿಡ್ರಿ,
ಬಂದ್ ಕೇಸಿಂದಿಲ್ಲಿ ಲೇಟಾಗಿ ಬಂದ್ರ ಬಂದಂತ.
ಮತ್ತೇನ
ನಾ ಈಗ ಅಣ್ತಂಬ ಹೆಂಗೆ ಯಾಕೆ ಬರತ್?
ಸೋಮ ಸಣ್ಣ ಮಾಡ್ತಾರೆ ಮಾತಾಡ್ತಾನ ಅನ್ಕೋ.
ನಿಂದತ್ ಮಾಡ್ಬೇಕು ನೀ. ಇದು ಪ್ರೋಗ್ರಾಮ್ ನಿಂದಿದು, ನಂದಲ್ಲ.
ಇರ್ಲಿ ಸಾಕ್ ಬಿಡ್ರಿ,
ಹೇಳ್ಬೇಕು ಒಲೆ ಮೊದಲ ಅಡ್ವಾನ್ಸ್ ಬಂದು.
ಮೊನ್ನೆ ಮನಿದಾಗ ಬಂದಿದ್ದು ಹೇಳಕ್ ಕೂತಿ ಒಳಗ ಟಾಯ್ಲೆಟ್ನಾಗ
ಹಾ ಹಾ,
ಇರ್ಲಿ ಬಿಡ್ರಿ ಸಾಕ್, ಸುಧಾರ್ಸ್ಕೋರಿ.
ಹೋಲ್ ಬಿಡು ಅಣ್ಣ.
ಈಗ ನೀವ್ ಮಾತಾಡೋದ್ ಬೇಡ್ರಿ, ಎದಕ್ ಮಾತಾಡ್ತೀರಿ? ಸುಮ್ನಾಗ್ರಿ ನೀವು, ಸುಮ್ನಾಗ್ರಿ ನೀವು, ಸುಮ್ನಾಗ್ರಿ. ಬರ್ರಿ ಅಲ್ಲಿ ಹೋಗೋಣ, ಪೂಜೆ ಮಾಡಮ್ ಬರ್ರಿ ನಾವ್.
ಆಯ್ತವ, ನಡಿ ನಡಿ.
ಫಂಕ್ಷನ್ ತಂದ ಅನ್ಕೋಬೇಕಲ್ಲಿ, ಮನಿದಾಗ ಬಂದು ಹೇಳ್ಬೇಕತ್ತ. ನಿಂದ ಫಂಕ್ಷನ್ ಬರ್ಬೇಕು ನೀ ಅಣ್ಣದಿಲ್ಲ, ನಾ ಮಾಡಿಲ್ಲ ನಿಂದು.
ಹಾ
ಏ ಮನ್ಯಾಗ ಬಂದಿನ ತಗೋಕಪ್ಪ ಸಾಕಿ.
ಮನೆ ನಿನ್ ಮನಿನಿಲ್ಲ, ಮನೆ ನಿನ್ ಮಗಳದು ತಡದಟ್ಟಿ ಮಾಡಿನಿಲ್ಲ, ನಾವು ನಿಂದ್ ಬಂದಿತ್ತು ಅದೇ ಯಾವ್ದು ದಟ್ಟಿ ಮಾಡಿನಿಲ್ಲ.
ಏ ಉರ್ದಟ್ಟಿ ಒಲೆ ಅದು. ಹಾ, ದಟ್ಟಿ ತಗೊಂಡು ಹೋದ್ರೆ ರೊಕ್ಕ ಹೆಚ್ಚಿಗೆ ಇಲ್ಲಿ.
ಏನ್ ರೊಕ್ಕ ಮಾತಾಡ್ತೇವ? ರೊಕ್ಕ ರೊಕ್ಕ ನೀ ಎಲ್ಲೇ ಹಾಕಿನಿ ಎಲ್ಲನ ಅಡಿಗೆದವ್ರು ಬಡ್ಕೊಂಡ್ ಹೋಗ್ಯಾರ ಅಲ್ಲಿ.
ಹಾ, ಏನ್ ಹಾಕಿ? ಹಾ, ಸಣ್ಣವತ್ತೆ ಒಟ್ಟು ನಿಮಗೆ ಹೆಚ್ಚಿಗೆ ಕೊಟ್ರೆ ಜಾಸ್ತಿ.
ಹ್ಮ್ ಹ್ಮ್ ಹಾ 8 ಬಾಂಡೆ ಕಾಣೋದಾಗಿದೆ ಅಲ್ಲಿ, 8 ಬಾಂಡೆ, 8 ಬಾಂಡೆ.
ಹಾ,
ಅಪ್ಪ
ಒಳ್ಳೆಣ್ಣೆ
ಏನ್ ಒಳ್ಳೆ ಎಣ್ಣೆ ಒಳ್ಳೆ ಒಳ್ಳೆ ಎಣ್ಣೆ ತಗೋ, ಒಳ್ಳೆ ಎಣ್ಣೆ ಕೊಡು.
ಮಗ ಮತ್ತೇನದ?
ಹ್ಮ್.
ತಗೋ, ತಗೊಂಡ್ ಹೋಗು.
ಹೋಗು, ಯಾವ್ದು ಹಾಳಾಕ ತಗೊಂಡ್ ಹೋಗು. ಏನ್ ಬಾಳ ಕೊಟ್ಟನ ಹಾಳಾಕ ತಗೊಂಡ್ ಹೋಗು. ಬಂದಾನ ಆಮೇಲೆ ನಾನು ಯಾಕೆ ಕರ್ದಿಲ್ಲ ಅಂತೇಳಿ ಮನೆತನ ಬಂದ್ರ ಟಾಯ್ಲೆಟ್ ಹೋಗಿ ಕೂತಿ.
ಪ್ಯಾಕೆಟ್ ಕೊಟ್ಬಿಡು ಒಲೆ.
ಹಾ, ಕೊಡ್ತೀನ.
ಕೊಡು, ಪ್ಯಾಕೆಟ್ ಕೊಡು.
ಕೊಡ್ತೀನಿ. ಬಂದಾನ ಇಲ್ಲಿ ನಾನು ಕರ್ದಿಲ್ಲ ಅಂತೇಳಿ. ಓಕೆ, ಈಗ ಓಕೆ.
ಹೋಗಿ ನೋಡು.
ಓಕೆ ಓಕೆ, ನೀ ದಾಟ್ಕೊಂಡ್ ಹೋಗ್. ನಾನು ದಾಟೋಗು, ನಾನು ದಾಟ್ಕೊಂಡ್ ಹೋಗ, ದಾಟೋಗ್ ನಾನು. ಮುಗಿತ್ ನಂದ್ರಿಂದ ಮುಗಿತ್, ದಾಟೋಗ್. ಹೋಗ್ ದಾಟೋಗ್, ಹೋಗ್ ದಾಟೋಗ್ ನೀ, ಅಂದ್ರಿಂದ ಮುಗಿತೋಗ್, ದಾಟೋಗು.
ಆಯ್ತು ಆಯ್ತು, ಬಾ ಮಾಡು ಬಾ.
ಅಣ್ಣ ಅಂತ ಮರ್ಯಾದೆ ಕೊಡೋ ನಾಟಕ ಮಾಡ್ತೀನಿ ನಾನು. ನಿನ್ನಲ್ಲ ಮತ್ತೆ.
ಏ ರೊಕ್ಕ ಕಂಡಿಲ್ಲ ನೀವು ಅಂದ್ರೆ ಏಕ್ ಮಾಡ್ಬೇಕು?
ಎದಕ್ ಮಾಡ್ಬೇಕು ದೇವ್ರ? 10-20 ರೂಪಾಯಿ ಹಿಂದ ಮುಂದೆ ನೋಡ್ಕತ ಎಷ್ಟು ಜಿಮ್.
ಆಯ್ತು, ಒಂದು ಹೋಗು ಮರ, ಹೋಗು.
ಅಲ್ಲ,
ಇಲ್ಲ, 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 ಕೆಲಸ ಮಾಡಕತ್ತಾನ ಮಾಡ್ಬೇಡ, ಕೆಲಸ ಮಾಡ್ತಾವ, ಕೆಲಸ ಮಾಡ.
ಏನ್ ಕೆಟ್ಟ ಹೋಗು.
ಬರ್ರಿ ಅವ ಸಾವಕಾಶ ಬರ್ರಿ, ಅವ ಸಾವಕಾಶ ಬರ್ರಿ. ರೊಟ್ಟಿ ಕೊಡ್ತೀರ ರೊಟ್ಟಿ?
ಇಲ್ಲಿ ತೋರ್ ಬತ್ ನಿಮ್ದು.
ಬಂದ್ರ ಬಾ, ಏ ಬಾ, ಏ.
ಎಲ್ಲ ಕೆಲಸ ಮಾಡಿ ನೋಡಿ ನಮ್ಗೆ ಎಷ್ಟು.
ಹಾಕ್ತಿ ಕುಂದ್ರ, ಏ.
ಯಾಕೆ ಯಾಕೆ ಓಡಾಡತ್ತೀರಿ ನೀವು?
ಹಾಕ್ತೀನಿ ತಡಿ ಮರಿ, ತಿನ್ನಿ.
ಹಾ, ಕೊಟ್ಟಿನಿ.
ತಿನ್ನ.
ಸಮಾಧಾನ ಸಮಾಧಾನ.
ಸಾಕಾ ಸಾಕಾ ಹೇಳು, ಸಾಕ ಹೇಳು, ಸಾಕ. ನೀ ಹೇಳು, ಕೇಳು, ಕೇಳು, ನೀ ಕೇಳು, ಕೇಳಿ. ಬಾ. ಅಡಿಗೆ ಹೆಂಗಾಗ್ಯದಪ್ಪ? ಅದ ಅದ ಏನ್ರಿ? ತಾಟ್ನಾಗ ಹಾಕೋಪ್ಪ ಬಿಡು, ಸಾಕು ಸಾಕು ಬಿಡು, ಹಾಕೋದ್ ಬಿಡು, ಹಾಕೋದ್ ಬಿಡು, ಹಾಕೋದ್ ಬಿಡು, ಹಾಕೋದ್ ಬಿಡು.
ಬಿಡ್ರು, ನಿಮ್ ದೇವ್ರ ನಾ ಓಡಾಡ್ತೀವಿ ಕೈ ಬಿಡ್ರು.
ಯಪ್ಪು, ಹಾಕೋದ್.
ನೀನ್ ಯಾಕೆ?
ಚೆಲ್ಲೇನು ಮಾಡ್ಯಾವ?
ನೀನ್ ಯಾಕೆ ಪೀಸ್ ಹಾಕಿ?
ಹಾಕ ಹಾಕ.
ಏ.
ಮೈ ಮ್ಯಾಗ ಹಾಕೆ ಓ.
ತೋ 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 ತೋ. ಅದಕ್ಕೆ ರೊಕ್ಕ ಕೊಡಬಾರ್ದು.
ಬಿಡು, ಹಾಕೋದ್ ಬಿಡು.
ಅದಕ್ಕೆ ರೊಕ್ಕ ಕೊಡಬಾರ್ದು, ಬಡ್ಕೋತೀನಿ ನಾನು ನಿನಗೆ.
ಮತ್ತೇನು ಬೇಕನ?
ಬೇಡ ಬೇಡ.
ಸ್ವಲ್ಪ
ಅಣ್ಣದ ಅಣ್ಣದ, ಏ ಏ ಅಣ್ಣ, ಇಲ್ಲಣ್ಣ, ಏ.
ತಗೋ ಸರ್, ತಗೋ.
ಏ ಅಣ್ಣ.
ಏನಾಗ ತಗೋ, ಟಾಯ್ಲೆಟ್ ತಗೋ, ಏನಾಗ ಕುಡಿ.
ಏ ಮಬ್ಬ ಹಚ್ಚಿ ಮಗನೇ.
ಏಯ್ ಒಮ್ಮ ದಿನ ಮಾಡ್ತೀನಿ ನಾವು ದೇವ್ರ ಎಂದ್ರ ಒಂದಿನ ಖುಷಿ ಸಂದರ್ಭ ಎದಕ್ ಮಾಡ್ಯಾರ ಹಿರಿಯರು ಇಂಥವಲ್ಲ. ತಿನ್ನು, ಸ್ನ್ಯಾಕ್ಸ್ ತಿನ್ನು ತಿನ್ನು.
ಚಲೋ ಅಲ್ಲ ಒಲೆ ಅದು.
ಏ ಬಿಡು ಅಣ್ಣ, ಯಾವತ್ತರ ಒಂದಿನ ಕುಡಿತಾರೆ ಏನು ಅವನು.
ಅಣ್ಣ, ಮ್ಯಾಗ ಕೂತಾಗ ಕಟ್ಟಿ ಮ್ಯಾಗ ಮಾತಾಡ್ಯಾರ.
ತಪ್ಪು ತಿಳ್ಕೊಬೇಡ, ನಿನ್ನ ನಮ್ಮ ಅಣ್ಣಲ್ಲ, ನಮ್ಮ ಅಪ್ಪನಿ.
ಆಯ್ತು ಹೋಮರ, ಆಯ್ತು ಊಟ ಮಾಡು.
ನಮ್ಮ ಅಪ್ಪ ಅಣ್ಣ.
ಆಯ್ತು ಊಟ ಮಾಡು ಹೋಮರ. ಊಟ ಮಾಡು, ಊಟ
ಅದು ಎಣ್ಣೆ ತಪ್ಪು ಸಿಟ್ನಾಗ ನಾನು ಮಾತಾಡ್ಬಿಟ್ಟೆ.
ಇತ್ತು ನನ್ನ ತಮ್ಮದೇವ ನೀನು.
ನಮ್ಮ ಅಪ್ಪ, ನಮ್ಮಪ್ಪ.
ಆಯ್ತು ಊಟ ಮಾಡು, ಊಟ ಮಾಡು, ಊಟ ಮಾಡು.
ಅಣ್ಣ ನಿಂತಿರ ಅಣ್ಣ, ನಿಂತಿರ ಅಣ್ಣ.
ಊಟ ಮಾಡು.
ಅಣ್ಣ ನಿಂತಿರ ಅಣ್ಣ, ಅಣ್ಣ, ಅಣ್ಣ.
ಹಿಂಗ್ಯಾಕ್ ಮಾಡತ್ತಿ? ಏ ಮುದುಕ, ಏ ಮನುಷ್ಯ, ಪೀಸ್ ಹಾಕ ನಮ್ಮ ಹುಲಿ ತಿನ್ಲಿ.
ಅವನ
ಏ ಗ್ರೇವಿ
ನೋಡಿಲ್ಲಿ.
ತಿನ್ನು, ಮನಗಂಡ ಗ್ರೇವಿ ಮಸಾಲೆ ಅರದಿನಿ.
ಯಾರ್ಯಾರು ಅದಾರ? ಯಾರ್ಯಾರು ಅದಾರ?
ಯಾರು ಅಂದಿಲ್ಲ ತಮ್ಮ, ಊಟ ಮಾಡು.
ಯಾರು ಬಿಡ್ತೀನಿ ಸಣ್ಣಾಗ.
ನನಗೆ ಕಟ್ಟಿ ಗೊತ್ತದ, ಊಟ ಮಾಡು.
ನೀನ ನಮ್ಮ ಅಪ್ಪನೇ.
ಆಯ್ತು ಆಯ್ತು ಆಯ್ತು.
ನಾ ಒಂದ್ ಮಾತು ಹೆಚ್ಚಿಗೆ ಹೊಡಿರ, ಹೊಡಿ.
ಹೊಟ್ಟೆ ಹಾಕೊಡಿ. ಹೊಟ್ಟೆ ಹಾಕೊಡಿ ದಪ್ಪ.
ಹೊಡಿ, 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 ಹೊಡಿ.
ಊಟ ಮಾಡು.
ಹೊಡಿ, ಒಂದ್ ಮಾತು ಹೆಚ್ಚಿಗೆ ತಪ್ಪು ಹೇಳ್ದ.
ಇವ್ರದ್ದು.
ಬಾ ಬರ್ರಿ ಕಾಕರ, ಹತ್ರ ಹತ್ರ ಬಾಯ್ ಮಾಸ್ಟರ್, ಹತ್ರಿ ಕಾಕರ, ಹತ್ರಿ.
ಎಲ್ಲಿ ಬಿಟ್ಟಪ್ಪ ನಿಮ್ಮ ಅಣ್ಣಗ?
ಅಣ್ಣ ಇಬ್ಬರಾಗಿದ್ದಾರೆ. ನಮ್ಮ ಅಣ್ಣ ಅಲ್ರಿ, ನಮ್ಮ ಅಪ್ಪಮ್ಮ.
ನಿಮ್ಮ ಅಣ್ಣ ಅಲ್ಲ?
ನಮ್ಮ ಅಪ್ಪನೇ, ನಮ್ಮ ಅಪ್ಪನ ಸ್ಥಾನ ಕೊಟ್ಟಿರ. ಹತ್ರಿ, ಎತ್ಲೇನ್ರಿ?
ಏ ಬೇಡ ಬೇಡ.
ಎತ್ ಹತ್ರಿ, ಸಾವಕಾಶ ಹತ್ರಿ. ಬರ್ರಿ ಮಾತ್ರಿ ಮಾತ್ರ ಮಾತ್ರ ನೀವು.
ಯಪ್ಪ ಸಾವಕಾಶ.
ಮಾತ್ರ ಮಾತ್ರ ಅಮ್ಮ, ತಡ್ರಿ ತಡ್ರಿ ತಡ್ರಿ. ಕಾಲಿಡ್ಬೆ, ಕಾಲಿಟ್ಟು ಹತ್ತು ಬೇ ನೀ, ಕಾಲಿಟ್ಟು ಹತ್ತು.
ಏಯ್ ಹತ್ತ ಹೇಳು ಮರ.
ಕಾಲಿಟ್ಟು ಹತ್ಲ.
ಹೇಳು.
ಮೆಟ್ಲಿಲ್ಲ ಅಲ್ಲಿ. ಹತ್ತು ಆರಾಮ ಆತವ. ಅಡಿಗೆ ಹೆಂಗೈತ್ರಿ ಅಕ್ಕೋರ? ಹತ್ತು ಹಂಗೆ ಹತ್ತು. ಏಯ್ ಹತ್ತು ಸಾವಕಾಶ. ಹತ್ಲನ್ರಿ? ಹಾ ಹಾ ಸರಿ. ಅವ್ನು ಕರ್ಕೊಂಡ್ ಬರ್ಬೇಡ ಅಂತ ಹೇಳ್ದ ಅವನಿಗೆ, ಮನಿ ತರ ಬರ್ಬೇಡ ಅಂತ ಹೇಳಿ, ಆದ್ರೂ ಬರ್ತಾರ. ಮತ್ತು ಮೊಬೈಲ್ ಮೊಬೈಲ್ ನೋಡತ್ತ, ಹತ್ತು ಮೊಬೈಲ್. ಎತ್ಲ. ಧೀರ ಧೀರ ಇವ ಧೀರ ಸುಲ್ತಾನ ಧೀರ ಅಣ ಬಾಳ.
ಏ ನೀ ಆತು ಹೊಳೆ ಒಂದಿಲ್ಲ.
ಅಣ ಬಾಳ ಅಣ. ಅದಣ ಹತ್ತು. ಧೀರ ಧೀರ ಇವ ಧೀರ.
ಮಂದಿ ನೀ ಆಯ್ತು, ನೀ ಆಯ್ತು.
ಬರ್ತಾ ಕರ್. ಹತ್ತು.
ನೀ ಆಯ್ತು ಒಲೆ.
ಹತ್ತಣ, ಎಲ್ಲಾರು ಹತ್ತಿಸ್ಬೇಕತ್ನ. ಹತ್ತಣ. ಹತ್ತು.
ಏ ಏ, ಏನು ನಿಂದ?
ಏಯ್.
ಏನ್ ಮಾಡತ್ತಿ?
ಒಂದೇ ಹೊಡಿತಿದೆ ಇದು, ನಂದಲ್ಲ ಇದು.
ಎಷ್ಟ್ ಕುಡ್ದಿ? ಅಷ್ಟ ಅಷ್ಟ್ ಕುಡ್ದು ಹೆಂಗ್ ಮಾಡ್ತೀಯ ನೀನ್? ಮಂದಿ ಮುಂದ್ ನನ್ ಮರ್ಯಾದೆ ಹರಾಜ್ ಹಾಕಕ ನಿಂತೇನ್ ನೀನ್?
ಬೈಕೋಬೇಡತ್ತೆ, ಯಾರಿಗೂ ಗೊತ್ತಾಗಿಲ್ಲ ಕುಡಿದತ್ತು.
ಮರ್ಯಾದೆ ಉಳಿದ್ರಲ್ಲ ಒಟ್ಟು ಸತ್ಯಾಸ ಮಾಡಿ.
ಇದನ್ ತಗೊಂಡ್ ನಿನಗ ಬಾರಿಸ್ತಾನೀಗ, ಸುಮ್ನೆ ನಿಂದ್ರೆ.
ಹತ್ತು, ನಾ ಕುಡಿಯೋದು ಗೊತ್ತಾಗಿಲ್ಲ. ಹತ್ತು ಹತ್ತು.
ಊರ್ ಮಂದಿ ಮುಂದೆ ನನ್ ಮರ್ಯಾದೆ ಕಳಿ ನೀನು.
ಏನ್ ಮರ್ಯಾದೆ?
ಬರ್ರಿ, ಮರ್ಯಾದೆ ಇದ್ರೆ ಹೋಗ್ಬೇಕಲ್ಲ, ಬರ್ರಿ, ಮರ್ಯಾದೆ ಎಲ್ಲ ಬರ್ರಿ.
ಬಾ ಒಳಗ್ ಬಾ ಸಾಕ.
ಬಂದೆ. ಎಲ್ಲ ಯಾರು ಬೆಲ್ಲ ಬಂದ್ರಲ್ಲ ಎಲ್ಲ. ಅಯ್ಯಪ್ಪೋ, ಇಲ್ಲಿ ಬ್ರದರ್ ಅಲ್ವಾ ಇದು? ಅಣ್ಣ, ನಮ್ಮ ಅಣ್ಣ ಇಟ್ಕೋಣ ಇದು. ಏ ಏ ಏಯ್, ದೇವ್ರಿಗೆ ಬಂದೇವಲ್ಲ, ಏಯ್ ಹೇಳಲ್ಲ ಏಯ್. ಏಟ್ ಕುಡ್ದ ಸ್ಟಡಿ ಆಗಿರ್ಬೇಕು, ಸ್ಟಡಿ. ಕುಡಿದ್ರ ಕುಡಿದ್ರ.
ಏ ಮೊಬೈಲ್ ಯಪ್ಪ ಚಪ್ಪಲ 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 ಬಾಬಾ ಕುಡಿಬೇಡ ಕುಡಿಬೇಡ. ಏ
ಗಾಡಿ ಹೊಡೆದು, ಗಾಡಿ ಗಾಡಿ ಹೊಡೆದಿದೆ.
ಬೇಡ ಬೇಡ ಬೇಡ, ನಾಳೆ ಬಿಡತ್, ನಾಳೆ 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 ಬೇಡ ಇವ.
ಗಾಡಿ ಹೊಡಿತೀನಿ.
ನಾಳೆ ಬಿಡತ್, ನಾಳೆ.
ನಾನು ನಿಶಾ ಆಗಿಲ್ಲ ನನಗೆ.
ನಾಳೆ ಬಿಡತ್ ಬಾ, ನಾಳೆ ಬಿಡತ್ ಬಾ.
ಗಾಡಿನ ಹೊಡಿತೀನಿ ಬಾ.
ಬೇಡ ಬೇಡ.
ನಾ ಹೊಡಿತೀನಿ ಬಾ.
ನಾಳೆ ನಾಳೆ ಬಿಡಕ್ ಬಾ.
ಹಂಗ ಹೆವಿ ಲೈಸೆನ್ಸ್ ಐತಿ, ಹೆವಿ ಲೈಸೆನ್ಸ್.
ನಾಳೆ ನಾಳೆ ಬಿಡತ್.
ನಾ ಕುಡಿದ್ರಪ್ಪ ಯಾರ ಹೋಗಿ ನಮ್ಮ ಮನೆ ತೆಗಿಬಾರ್ರಿ.
ಏ ಚಾಕ್ ಒಲೆ ಅವನ, ಚಾಕ್ ಒಲೆ ಅವನ. ಎತ್ತಿ ಒಳಗೆ ಹೋಗಿ ಎತ್ತಿ.
ಯಾರ ಕುರ್ಸಾಲೆಗಳ ಒಯ್ದೊಂದು ಪಟ್ಟಿ ಹುಚ್ಚು ಕುಡ್ದ ದೇವ್ರ ಮಾಡಕ್ ಬಂದ್ರೆ, ಕುಡಿಯಾಕ ಬಂದ್ರೆ ಹೇಳ್ತಿರ್ಲ.
ಅದಕ್ಕೆ ನಾ ಮರ್ಯಾದೆ ಇಲ್ಲ ಅಂತ ನಾ ಚಪ್ಪಲ್ ಬಿಡಲ್ಲ.
ನಿಮ್ಮ ಒಯ್ದ ಎದಕ್ ಕುಂದ್ರಿ? ದೇವ್ರಿಗೆ ಬರ್ತೀರ, ಬರೇ ಕುಡಿಯಾಕ ಬರ್ತೀರ?
ಒಂದ ಯಾರ ಏರಾರ ಹೋಗಿ ನನ್ನ ಹೆಂಡತಿ ಮುಂದೆ ಹೇಳಿದ್ರಿ ನಿಮ್ಮ ಮನೆಗೆ.
ಚಂದಾಗಿ ಲುಂಗಿ ಚಂದ ಇಟ್ಕೊಂಡು ಎದ್ದು ಕುಂದ್ರಿ. ನಿನ್ ಹೆಂಡತಿ ಮಾಡ್ತೀನಿ ನಡಿ ನೀ.
ಎಲ್ಲಾರು ಬಂದ್ರ? ಎಲ್ಲ ಬಂದ್ರಲ್ಲ?
ಏ ಆರು ಮರಿ ಇಲ್ವೋ ಇಲ್ಲ, ಆರು ಮರಿ ಇತ್ತು ಮೊದಲ.
ಆಹಾ, ಆರು ಮರಿ.
ಏ ವೈನಿ, ನಿನ್ನ ಗಂಡ ಹೋದ್ ಕಡೆ ಹೋಗಿ ನೋಡಲ್ಲಿ.
ಏ ಹುಚ್ಚಮಂಗ್ಯ ಹುಚ್ಚಮಂಗ್ಯ, ಇಷ್ಟು ತನ ಹಂದಿಗಟ್ಲೆ ತಿನ್ನಕ್ ತಿಂದೆ ಅಲ್ಲೋ, ನಿನ್ ಹೊಟ್ಟೆಗೈತಿ ಆಡಿನ ಮರಿ.
ಹೌದಲ್ಲ? ಹೇ ಯಾವಲ್ಲ ಆಡು ಮರಿ, ಏಯ್ ತಿಂದ್ರಲ್ಲ. ಏನ್ ಹುಚ್ಚದಾರಪ್ಪು ಹೊಡ್ರಿ. ರೈಟ್.
ಹತ್ತಿನ.